ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಲಾಸ್ಟ್ ವಿಡಿಯೋ ನೋಡಿದರೆ ನೀವು ಊರಿಗೆ ಹೋಗಿ ಅಮ್ಮ ಅವ್ರದ್ದು ಲಗೇಜೆಲ್ಲ ಖಾಲಿ ಮಾಡ್ಕೊಂಡೋಗಿ ಇಳಿಸಿ ಬರೋವಂಥದ್ದು. ಅಲ್ಲಿಂದ ವಾಪಸ್ ಬಂದಿದ್ದಾಯಿತು. ನಾನು ಅಲ್ಲಿ ಅಷ್ಟಷ್ಟೇ ವೀಡಿಯೋ ಮಾಡಿದ್ದು, ಮತ್ತು ಎಕ್ಸ್ಟ್ರಾ ಈ ಕಡೆ ಬಂದಿದ್ದೆಲ್ಲ ವೀಡಿಯೋ ಮಾಡಲಿಲ್ಲ. ಏನು ಬರೀ ಹೋಗಿದ್ದು ಬಂದಿದ್ದು ಅನಿಸುತ್ತೆ ಅಂತ. ಅದಲ್ಲದೆ ತುಂಬ ಬಿಸಿಲಿತ್ತು ಅಲ್ಲಿ, ಹಾಗಾಗಿ ನೋಡಿ ಅಲ್ಲಿ ಬಿಸಿಲಿನ ಇದಕ್ಕೇನೋ ಪಿಂಪಲ್ಸ್ ಆಗಿದೆ. ಬಿಸಿಲಿತ್ತು ತುಂಬ, ಏನೋ ಒಂಥರ ಇರಿಟೇಟ್ ಆದಂಗೆ ಆಗ್ತಾಯಿತ್ತು. ಹಾಗಾಗಿ ಹೆಚ್ಚು ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಇನ್ನು ವಾಪಸ್ ಮನೆಗೆ ಬಂದಿದ್ದಾಯಿತು ನಾವು ನಿನ್ನೆನೆ. ಇವತ್ತು ಒಂದಿಷ್ಟು ಬಟ್ಟೆ ವಾಶ್ ಮಾಡಿದ್ದೀನಿ, ಅವನ್ನ ಒಣ ಹಾಕಬೇಕು. ಹಾಗೆ ವಿಡಿಯೋ ಕೂಡ ಶುರು ಮಾಡ್ಕೊಂಬಿಡೋಣ ಅಂತೇಳಿ ಶುರು ಮಾಡಿದೆ. ಇನ್ನು ಅಮ್ಮರ ಮನೆದು ಗೃಹ ಪ್ರವೇಶ ಏನು ತುಂಬ ದಿನ ಇಲ್ಲ ಸ್ನೇಹಿತರೆ, ಇನ್ನೊಂದು ವಾರನೂ ಇಲ್ಲ. ಶುರು ಇಷ್ಟರೊಳಗೆ ಮುಗ್ದೋಗಿರುತ್ತೆ. ಇವತ್ತು 8 ದಿನ ಅನ್ನೋದ್ರೊಳಗೆ ಎಲ್ಲ ಮುಗ್ದೋಗಿರುತ್ತೆ ಆ ಥರ. ಇನ್ನು ಅಲ್ಲಿಗೆಲ್ಲ ಹೋಗೋದಿದೆ, ಮುಂದೆ ಒಳ್ಳೊಳ್ಳೆ ವ್ಲಾಗ್ಸ್ ಬರುತ್ತೆ, ನೋಡ್ತಾ ಇರಿ. ಏನೋ ಕಣ್ಣ ನೋಡ್ತಾ ಇರಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಬಟ್ಟೆ ಒಣಹಾಕ್ತೀನಿ, ಪಾಪು ಮಲಗಿದ್ದಾನೆ, ನಾನು ಎದ್ದೇಳೋದ್ರೊಳಗೆ ಇಷ್ಟು ಬಟ್ಟೆ ಒಣಹಾಕ್ಬೇಕು. ಆಮೇಲೆ ಒಂದಿಷ್ಟು ಸೀರೆಗಳು ಅವತ್ತು ಶೃಂಗೇರಿಗೆ ಹೋದಾಗ ಉಟ್ಕೊಂಡಿದ್ದಾಗಿರ್ಬೋದು, ಆಮೇಲೆ ಒಂದು ಫಂಕ್ಷನ್ ಇತ್ತು ಅಂತ ಉಟ್ಕೊಂಡಿದ್ದು, ಒಂದಿಷ್ಟು ಸೀರೆಗಳು ಹಾಗೆ ಇದೆ, ಎಲ್ಲ ತೊಳೆದು ಹಾಕಬೇಕು. ಇನ್ನು ಈ ಸೀರೆ ಅವತ್ತು ಅಮ್ಮ ಉಟ್ಕೊಂಡಿದ್ರು ಶೃಂಗೇರಿ ಹೋದಾಗ, ನೋಡಿದ್ರಿ ನೀವು. ಇದು ನನ್ನ ಫೇವ್ರೇಟ್ ಸೀರೆ. ನಾನು ಸೀರೆ ಕಲೆಕ್ಷನ್ ವೀಡಿಯೋ ಮಾಡಿದಾಗ ಇದು ಯಾಕೆ ಫೇವ್ರೇಟ್ ಅಂತ ಹೇಳಿ ತಿಳಿಸ್ತೀನಿ. ಇದು ಒಣಗಿದೆ, ಅಮ್ಮನೇ ತೊಳೆದು ಹಾಕಿದ್ರು ಅವತ್ತು, ಹಾಗಾಗಿ ಅದು ಒಣಗಿದೆ, ಮಡಚಿಡಬೇಕು. ಇನ್ನು ಅಷ್ಟೊಂದು ಬಟ್ಟೆ ಒಣ ಹಾಕೋದಿದೆ ಅಲ್ಲಿ, ಅದೊಂದಿಷ್ಟು ತೊಳೆಯೋದಿದೆ. ಬನ್ನಿ ಕೆಲಸ ಮಾಡ್ತಾ ಇವತ್ತಿನ ವಿಡಿಯೋ ಹೇಗೋಗುತ್ತೆ ನೋಡೋಣ.
ಇನ್ನು ಸ್ನೇಹಿತರೆ, ಊರಿಂದ ಹೋಗಿ ಬಂದು ಸಿಕ್ಕಾಪಟ್ಟೆ ಬಟ್ಟೆಗಳಿದ್ದು ಎಲ್ಲ ತೊಳೆದು ಹಾಕಿದ್ದೆ. ಅಮ್ಮ ಅವ್ರನ್ನ ಬಿಟ್ಟು ಬಂದಿದ್ದಾಯಿತು. ಇನ್ನೊಂದು 8-10 ದಿನದಲ್ಲಿ ಮನೆ ಗೃಹ ಪ್ರವೇಶ ಕೂಡ ಇದೆ, ಅಲ್ಲಿಗೂ ಹೋಗಬೇಕು. ನೋಡಿ, ತುಂಬ ಅಂದರೆ ತುಂಬ ಬಟ್ಟೆ ಇದ್ದು, ಅದ್ರ ಹಿಂದೆ ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ಅದೆಲ್ಲನೂ ಎಲ್ಲ ಕೂಡ ವಾಶ್ ಮಾಡಿ ಹಾಕಿದ್ದೆ. ಇದಿಷ್ಟು ನಡುವೆ ಒಂದು ದಿನ ಅಕ್ಕನೂ ಕೂಡ ಬಂದು ಹೋಗಿದ್ಲು. ನಾನು ವೀಡಿಯೋನೇ ಮಾಡೋಕ್ಕಾಗಿರಲಿಲ್ಲ. ಅವಳವು ಹೀಗೆಲ್ಲ ಬಟ್ಟೆ ಇದ್ವು, ಎಲ್ಲ ಬಟ್ಟೆ ವಾಶ್ ಮಾಡಿ ಪಾಪು ಎದ್ದೇಳೋದ್ರೊಳಗೆ ಇದೆಲ್ಲ ಆಗಬೇಕು. ಅಮ್ಮ ಬೇರೆ ಇಷ್ಟು ದಿನ ಇದ್ದು ಹೋದ್ರಲ್ವ, ಹಾಗಾಗಿ ಪಾಪುಗೆ ಸ್ವಲ್ಪ ಕಿರಿಕಿರಿ ಆಗ್ತಾಯಿದೆ. ನಾವು ಈಗ ನಾನು ಪಾಪು ಇಬ್ಬರೇ ಮನೆಯಲ್ಲಿ, ನಮ್ಮ ಮನೆಯವರು ಬಾಡಿಗೆ ಹೋದಾಗ, ಹಾಗಾಗಿ ಅವನು ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ದಾನೆ. ಇನ್ನು ಸ್ನೇಹಿತರೆ, ಇದೇ ವಿಡಿಯೋದಲ್ಲೇ ನನಗೆ ತುಂಬ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಇದು ಹೋಗಿ ಬಂದು ತಿರುಗಿ ದಿನ ಮಾಡಿದ್ದು, ಮತ್ತು ನನಗೆ ಕಂಟಿನ್ಯೂ 2 ದಿನ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಮತ್ತೆ ವಾಪಸ್ಸು ಗೃಹ ಪ್ರವೇಶಕ್ಕೆ ಹೋಗೋದು ಅಂತೇಳಿ ಊರಿಗೆ ಹೊರಟ್ವಿ. ಅವತ್ತು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ವಿಡಿಯೋ ಹೆಂಗೋಗುತ್ತೆ ನೋಡೋಣ ಸ್ನೇಹಿತರೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಕರೆಕ್ಟಾಗಿ ವೀಡಿಯೋ ಹಾಕೋಕ್ಕಾಗ್ತಾಯಿಲ್ಲ, ಊರಲ್ಲಿದ್ದೀವಿ. ಗೃಹಪ್ರವೇಶ ಆಗಿದೆ, ಅದು ಕೂಡ ಎಲ್ಲ ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಆದಷ್ಟು ಬೇಗ ವೀಡಿಯೋಸ್ನೆಲ್ಲ ಹಾಕ್ತೀನಿ. ಕಾಯ್ತಾ ಇರ್ರಿ, ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ. ನನಗೆ ಫೋನ್ ತೆಗೆದು ನೋಡೋಕ್ಕೂ ಸತ ಟೈಮ್ ಇಲ್ಲ, ಅಷ್ಟು ಬ್ಯುಸಿಯಾಗಿದ್ದೀನಿ. ಆದಷ್ಟು ಬೇಗ ವೀಡಿಯೋಸ್ನೆಲ್ಲ ಹಾಕಲಿಕ್ಕೆ ಪ್ರಯತ್ನ ಪಡ್ತೀನಿ. ಹೀಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ, ನಾನು ಇವತ್ತು ಶುಕ್ರವಾರ ಸಿಗ್ತಾಯಿದ್ದೀನಿ. ನನಗೆ ವಿಡಿಯೋನೇ ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ. ಯಾಕೆ ಅಂದರೆ ಪಾಪು ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದಾನೆ. ನನಗೆ ಅಮ್ಮ ಇಷ್ಟು ದಿನ ಇದ್ದು ಹೋದ್ರಲ್ಲ ಜೊತೆಗೆ, ಹಾಗಾಗಿ ಏನೋ ಒಬ್ಬನೇ ಆಗಿರೋದಕ್ಕೆ ಸ್ವಲ್ಪ ಕಿರಿಕಿರಿ ಮಾಡ್ತಾನೆ, ಕೈ ಹಿಡಿತಾನೆ, ಹಠ ಮಾಡ್ತಾನೆ. ಏನು ಹಠ, ಅದೇ ಬೇಕು ಇದೇ ಬೇಕು ಅಂತ ಎಲ್ಲನ. ಹಾಗಾಗಿ ವೀಡಿಯೋನೇ ಮಾಡೋಕ್ಕಾಗಿಲ್ಲ. ನಾವು ಸೋಮವಾರ ಅಮ್ಮರನ್ನ ಬಿಟ್ಟು ನಾವು ವಾಪಸ್ ಬಂದ್ವಿ. ಭಾನುವಾರ ಹೋಗಿದ್ದು ಸೋಮವಾರ ವಾಪಸ್ ಬಂದ್ವಿ. ಅದಾದಮೇಲೆ ನಾನು ವೀಡಿಯೋ ಶುರು ಮಾಡಿದೆ, ಮತ್ತು ಕಂಟಿನ್ಯೂವೇ ಮಾಡೋಕ್ಕಾಗಲಿಲ್ಲ. ಇವತ್ತು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಒಂದಿಷ್ಟು ಕೆಲಸಗಳಿದ್ದಾವೆ ಸ್ನೇಹಿತರೆ. ಇವಾಗ ಅಡುಗೆ ಮನೆ ಕ್ಲೀನ್ ಮಾಡಿದೆ, ಪಾಪುನ ಸ್ನಾನ ಮಾಡಿಸಿ ಅಲ್ಲಿ ಮಲಗಿಸಿದ್ದೀನಿ. ಹಾಗೆ ಇಲ್ಲಿ ಒಂದಿಷ್ಟು ಬಟ್ಟೆ ಮಡಚಿಡೋವು ಇಲ್ಲಿದ್ದಾವೆ, ಬಟ್ಟೆ ಮಡಚಿಡಬೇಕು. ಒಂದಿಷ್ಟು ಸಣ್ಣ ಪುಟ್ಟ ಕೆಲಸ ಇದ್ದಾವೆ, ಮುಗಿಸ್ಕೋಬೇಕು. ಅದಲ್ಲದೆ ಊರಿಗೂ ಹೋಗಬೇಕು, ಅದಕ್ಕೆ ಪ್ಯಾಕಿಂಗ್ ಎಲ್ಲ ಶುರು ಮಾಡ್ಕೊಬೇಕು. ಈ ಬಾರಿ ಒಂದು ಸ್ವಲ್ಪ ದಿನ ಇದ್ದು ಬರೋಣ ಊರಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ಬೇಜಾರು, ಸ್ವಲ್ಪ ಸುಸ್ತೇ ಆಗ್ತಾಯಿದೆ ಅಂತ ಹೇಳ್ಬೋದು. ಅವನ್ನ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಅಂದರೆ ಒಂದು 8 ದಿನ ಅಮ್ಮ ಇದ್ದರು, ಆಮೇಲೆ ನಮ್ಮ ಆಂಟಿ ಬೇರೆ ಬಂದರು, ಅವ್ರ ಮೊಮ್ಮಗ ಇದ್ದ, ಚೆನ್ನಾಗಿ ಆಟ ಆಡಿದ್ನ. ಈಗ ಅವನಿಗೇನೋ ಒಬ್ಬನೇ ಅನ್ನೋ ಥರ ಫೀಲು. ಅದಲ್ಲದೆ ಈಗ ಸ್ವಲ್ಪ ಸ್ವಲ್ಪ ಮಳೆ ಬೇರೆ ಬರ್ತಾಯಿದೆ, ಹೊರಗೂ ಹೋಗಂಗಿಲ್ಲ. ಹಾಗಾಗಿ ಒಂದು ಕಿರಿಕಿರಿ, ವೀಡಿಯೋನೇ ಸರಿಯಾಗಿ ಮಾಡೋಕ್ಕಾಗ್ತಾಯಿಲ್ಲ, ಅಂದ್ಕೊಂಡಿದ್ದ ಗುರಿನ ತಲುಪೋಕ್ಕಾಗ್ತಾಯಿಲ್ಲ. ನಾನು ಇನ್ನು ಇವತ್ತಿನ ದಿನ ಹೇಗೆ ಹೋಗುತ್ತೆ ನೋಡೋಣ ಬನ್ನಿ. ಬೆಳಗ್ಗೆ ತಿಂಡಿಗೆ ಇವತ್ತು ಪೊಂಗಲ್ ಮಾಡಿದ್ದೆ, ತಿಂದಿದ್ದಾಯಿತು. ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ, ಶೆಲ್ಫೆಲ್ಲ ಕ್ಲೀನ್ ಆಗಿದೆ. ಇನ್ನು ಬಟ್ಟೆ ಮಡಚಿಟ್ಟು ಏನೆಲ್ಲ ಕೆಲಸ ಇದೆ ನೋಡೋಣ. ಇವತ್ತಿನ ದಿನ ಹೇಗೋಗುತ್ತೆ ನೋಡೋಣ ಬನ್ನಿ ಫ್ರೆಂಡ್ಸ್. ಇದು ಒಂದು 2-3 ದಿನದ ವಿಡಿಯೋ ಆಗೋಗುತ್ತಾ ಏನೋ ಗೊತ್ತಿಲ್ಲ. ಎಷ್ಟು ಪ್ರಯತ್ನ ಪಡ್ತೀನಿ ವೀಡಿಯೋಸ್ನ ಮಾಡಬೇಕು, ಕಂಟಿನ್ಯೂ ವೀಡಿಯೋನ ಹಾಕಬೇಕು ಅಂತ ಹೇಳಿ ಆಗ್ತಾ ಇಲ್ಲ. ಅದು ಯಾವಾಗ ರೂಟ್ ಸರಿ ಹೋಗಿ ಕರೆಕ್ಟಾಗಿ ಆಗುತ್ತೋ ಗೊತ್ತಿಲ್ಲ, ನೋಡೋಣ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಾನು ಇವತ್ತು ತಲೆ ಸ್ನಾನ ಮಾಡಿದ್ದೀನಿ. ಇನ್ನು ನಂದು ಗೆಜ್ಜೆ ಹಾಳಾಗಿತ್ತು ಅಂತ ನಾನೊಂದು ವೀಡಿಯೋದಲ್ಲಿ ತೋರಿಸಿದ್ದೆ, ನನ್ನ ಗೆಜ್ಜೆ ಎಲ್ಲ ಹಾಳಾಗಿದೆ, ಕೊಂಡಿ ಮುರಿದೋಗಿದೆ ಅಂತ ಹೇಳಿ. ಅದಕ್ಕೆ ಕೊಂಡಿ ಅಷ್ಟೇ ತಂದೆ ಹೊಸದು. ಗೆಜ್ಜೆ ತೊಳೆದು ಕುಕ್ಕರ್ ಯಾಕೋ.
ಕುಕ್ಕರು ಈ ಸೈಡಿಂದ ಯಾಕೋ ನೀರು ಬರ್ತಾಯಿತ್ತು ಸ್ನೇಹಿತರೆ. ಮೋಸ್ಟ್ಲಿ ಇದ್ರ ರಬ್ಬರ್ ಸರಿ ಹಾಕಿಲ್ವಾ ಏನೇ ಇರಬೇಕು. ಇಲ್ಲಿ ವಿಷಲ್, ಇಲ್ಲಿ ಪ್ರೆಸರ್ ಬರ್ತಾಯಿದೆ, ಇಲ್ಲಿಂದ ಬರ್ತಾಯಿದೆ. ಅದನ್ನು ಸರಿ ಮಾಡಿ ಹಾಕಬೇಕು ಇವಾಗ. ಡಮ್ ಅಂದಿದ್ರೆ ಕಷ್ಟ ಆಗೋದು, ಹೆದರಿಕೆ ನನಗೆ ಕುಕ್ಕರಲ್ಲಿ ಮಾಡೋಕ್ಕೆ. ಚೇಂಜ್ ಮಾಡಬೇಕು ಕುಕ್ಕರ್ನ ಆದಷ್ಟು ಬೇಗ, ಅದ್ಯಾಕೋ ಹಾಳಾಗ್ತಾಯಿದೆ. ಇನ್ನು ಗೆಜ್ಜೆ ಬಗ್ಗೆ ಹೇಳ್ತಾ ಇದ್ದೆ. ಗೆಜ್ಜೆಗೆ ಹೊಸ ಗೆಜ್ಜೆ ತಗೊಳ್ಳಿಲ್ಲ, ಬರೀ ಕೊಂಡಿ ಅಷ್ಟೇ ತಗೊಂಬಂದೆ. ಬೆಳ್ಳಿ ಬಂಗಾರ ಎಲ್ಲ ಎಷ್ಟು ರೇಟ್ ಆಗಿದೆ ಅಲ್ವಾ, ಇದಕ್ಕೆ ಕೊಂಡಿ ಅಷ್ಟೇ ತಗೊಂಬಂದಿದ್ದೀನಿ, ಹಾಕ್ಕೋಬೇಕಿನ್ನು. ತೊಳೆದೆ ಇದನ್ನ, ತೊಳೆದಿರಲಿಲ್ಲ ಆವತ್ತಿಂದ, ಇವತ್ತು ತೊಳೆದಿದ್ದೀನಿ. ಇನ್ನು ಗೆಜ್ಜೆ ಹಾಕೋಬೇಕು. ಅದೊಂದು ಕೊಂಡಿ, ಎರಡು ಕೊಂಡಿಗೆ 300 ರೂಪಾಯಿ, ಸಿಕ್ಕಾಪಟ್ಟೆ ರೇಟ್ ಆಗಿದೆ ಸ್ನೇಹಿತರೆ. ಏನು ಕೊಳ್ಳಂಗಿಲ್ಲ ನಾನೀಗ ಸದ್ಯಕ್ಕೆ. ಇದೇನು ಗೆಜ್ಜೆನು ಅಷ್ಟೇನು ಹಾಳಾಗಿಲ್ಲ ಅಂತ ಹೇಳಿ ಗೆಜ್ಜೆ ತಗೊಳ್ಳಿಲ್ಲ. ಇದಕ್ಕೆ ಕೊಂಡಿ ಅಷ್ಟೇ ತಗೊಂಡಿದ್ದೀನಿ, ಹಳೆ ಗೆಜ್ಜೆನೇ ಉಪಯೋಗಿಸ್ತೀನಿ, ಸದ್ಯಕ್ಕೆ ಆಗಲ್ಲ ಇವಾಗ. ಹಾಗಾಗಿ ಇನ್ನು ಇವತ್ತಿನ ಕೆಲಸ, ಇನ್ನೂ ಅದೆಲ್ಲ ಕೆಲಸ ಇದೆ. ನಿಧಾನ ಮಾತಾಡ್ತಾಯಿದ್ದೀನಿ, ಯಾಕೆಂದರೆ ಪಾಪು ಇನ್ನೂ ಮಲಗಿದ್ದಾನೆ, ಅವನಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ. ಅವನೆದ್ರೆ ನನಗಿನ್ನು ಯಾವ ಕೆಲಸನೂ ಮಾಡೋಕ್ಕೆ ಬಿಡಲ್ಲ, ಹಾಗಾಗಿ ನಿಧಾನ ಮಾತಾಡ್ತಾ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನು ಈ ಬಟ್ಟೆ ಎಲ್ಲ ಮಡಚಿಡಬೇಕು
ಸ್ನೇಹಿತರೆ. ಇನ್ನು ಪಾಪುನ ಸ್ನಾನ ಮಾಡಿಸಿ ಮಲಗಿಸಿ ನಾನಿಲ್ಲಿ ತೊಳೆದು ಒಣ ಹಾಕಿದ್ನಲ್ವ ಮೊನ್ನೆ, ಆ ಬಟ್ಟೆನೆಲ್ಲ ಮಡಚ್ತಾ ಇದ್ದೀನಿ. ಪಾಪು ನನಗೆ ಈ ಬಟ್ಟೆ ಮಡ್ಚೋಕ್ಕೂ ಕೂಡ ಟೈಮ್ ಕೊಡಲಿಲ್ಲ, ಅಷ್ಟು ಕಾಟ ಕೊಟ್ಟ 2 ದಿನ. ನೋಡಿದರೆ ಊರಿಗೆ ಹೋಗೋ ಟೈಮ್ ಹತ್ತಿರ ಬಂದೇ ಬಿಡ್ತು. ನಾನು ಇನ್ನು ಊರಿಗೆ ಹೊರಡಬೇಕು, ಇವತ್ತೇ ಹೊರಡೋದು ಅಂತೇಳಿ ಪ್ಲ್ಯಾನ್ ಆಯಿತು. ನಾವು ನೆಕ್ಸ್ಟ್ ಡೇ ಶನಿವಾರ ಹೋಗೋದು ಅಂತ ಇತ್ತು, ಬಟ್ ನಮ್ಮ ಮನೆಯವರಿಲ್ಲ, ಇವತ್ತೇ ಹೋಗೋಣ, ಶಿವಮೊಗ್ಗದಲ್ಲಿ ಕೆಲಸ ಇದೆ ನನಗೆ ಅಂತ ಹೇಳಿದರು. ಇವತ್ತೇ ನೈಟ್ ಹೊರಟು ಅಕ್ಕನ ಮನೆಗೆ ಹೋಗಬೇಕು. ನೆಕ್ಸ್ಟ್ ಡೇ ಇಲ್ಲ ಅದರ ನೆಕ್ಸ್ಟ್ ಡೇ ನಾವು ಊರಿಗೆ ನನ್ನ ತವ್ರ ಮನೆಗೆ ಹೋಗೋವಂಥದ್ದು ಗೃಹ ಪ್ರವೇಶಕ್ಕೆ. ಹಾಗಾಗಿ ಎಲ್ಲ ಬಟ್ಟೆ ಪ್ಯಾಕಿಂಗು ಅದು ಎಲ್ಲ ಆಗಬೇಕು. ಈ ತೊಳೆದಿದ್ದ ಬಟ್ಟೆನೆಲ್ಲ ಮಡಚಿಡೋಣ ಅಂತ ಹೇಳಿ ಮಡಚಿಡ್ತಾ ಇದ್ದೆ. ಇಷ್ಟರ ನಡುವೆ ನನಗೆ ನನ್ನ ಮಗ ಎದ್ದೇ ಬಿಟ್ಟ. ಎಷ್ಟು ಬೇಗ ನಾನು ಅವ್ನು ಮಲಗಿಸಿ ಸ್ನಾನ ಮಾಡಿ ಬಂದಿದ್ದೊಂದೇ ಇವತ್ತು ಬೇಗ ಎದ್ದಂತ ತೋರಿಸ್ತಾ ಇದ್ದಾನೆ ನೋಡಿ ಫೋನ್ನ ಹಿಂಗೆ. ಅದು ನೆಕ್ಸ್ಟ್ ವೀಡಿಯೋ ಆದಷ್ಟು ಗೃಹಪ್ರವೇಶದ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಇನ್ನು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ ಸ್ನೇಹಿತರೆ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೆಕ್ಸ್ಟ್ ಹಾಕೋ ವಿಡಿಯೋನ ನೀವೇ ಮೊದಲಿಗೆ ನೋಡ್ಬೋದು. ಬೆಲ್ ಬಟನ್ ಒತ್ತಿ, ಅದರಿಂದ ನಿಮಗೆ ಮೊದಲು ನೋಡ್ಬೋದು. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು.